ನೀವು chitraloka ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
ಸೊ ಅತಿಮಧುರ ಸಿನಿಮಾ ಶೂಟಿಂಗ್ ಆಗಿ ಅಲ್ಲಿ ಬೆಂಗಳೂರಲ್ಲಿ ಒಂದು ಶೆಡ್ಯೂಲು, ಅಲ್ಲಿ ಕುಂದಾಪುರದಲ್ಲಿ ಒಂದು ಶೆಡ್ಯೂಲು, ಕೋಟೇಶ್ವರದಲ್ಲಿ ಒಂದು ಶೆಡ್ಯೂಲ್ ಎಲ್ಲ ಮಾಡಿ ಬಂದಾಗ ಮತ್ತೆ ಇಲ್ಲೊಂದು ಶೆಡ್ಯೂಲ್ ಇತ್ತಲ್ಲ, ಅದ್ರ ಮಧ್ಯೆ ಮಧ್ಯೆ ಈ ತಮಿಳ್ ಸಿನಿಮಾದ ಅವಾಗ ಅವಾಗ ಒಂದು ಸಾಂಗು ಅದು ಇದು ಮಾಡ್ತಾನೆ ಇದ್ವಿ ನಾವು. ಸೊ ಅದೆಲ್ಲ ಆಯಿತು, ಅತಿಮಧುರ ಆಯಿತು, ಅದು ರಿಲೀಸು ಆಯಿತು, ಸ್ವಲ್ಪ ಚೆನ್ನಾಗಿ ಆಯ್ತು ಅದು. ಕಾಶಿನಾಥ್ ಅವ್ರಿಗೆ ಏನು ಹೆಸರಿತ್ತು ಜೊತೆಗೆ ಆ ಥರದ್ದೊಂದು ಇದರಲ್ಲಿ ಸ್ಟೇಟ್ಸಲ್ಲಿ ರಿಲೀಸ್ ಮಾಡಿದ್ವಿ ಆ ಸಿನಿಮಾನ. ಅದಾಯಿತು. ಅದಾದಮೇಲೆ ನೆಕ್ಸ್ಟ್ ನನಗೆ srigandha ಆಫರ್ ಬಂತು. srigandha ಆಫರ್ ಬಂದಿದ್ದು ಯಾವ ಕಡೆಯಿಂದ ಅಂದರೆ, ಇವರು BN Haridas ಅಂತ ಕ್ಯಾಮ್ರಾಮನ್ ಇದ್ರು, BS ರಂಗ ಅವರ ಭಾಮೈದ. ಅವರು ನನಗೆ ಗೊತ್ತಿದ್ರಲ್ಲ ಮೊದಲೇ, ಕಾಲೇಜ್ ರಂಗ, ಫಲಿತಾಂಶ, ಅವೆಲ್ಲ ಸಿನಿಮಾ ಅವ್ರ ಜೊತೆ ಕೆಲಸ ಮಾಡಿದ್ದೆ ನಾನು ಪುಟ್ಟಣ್ಣವ್ರ ಜೊತೆಗಿದ್ದಾಗ. ಸೊ ಅವ್ರು ಗೊತ್ತಿದ್ರು, ಜೊತೆಗೆ ಅವ್ರ ಕಡೆಯಿಂದ ಬಂದರು, ಬಂದು ಎಲ್ಲ ಮಾತಾಡಿದ್ರು. ಸುರೇಶ್ ಅರಸ್ ಎಡಿಟಿಂಗ್ ರೂಮಲ್ಲೇ ಕೂತ್ಕೊಂಡು ಸುರೇಶ್ ಅರಸನ್ನು ಕರೆಸಿದ್ರು. ಕರೆಸಿ ಅಲ್ಲೇ ಕೂತ್ಕೊಂಡೆಲ್ಲ ಮಾತಾಡಿದ್ವಿ. ಕತೆ ಗೀತೆ ಏನು ಯಾರು ಏನು ಕೇಳಿಲ್ಲ ನಾನು ಈ ತನಕನೂ. ನನಗೆ ನೀವು ಇಂಥ ಕತೆ ಮಾಡಿ, ಈ ಥರ ಕತೆ ಮಾಡಿ ಅಂತ ಯಾವ ಪ್ರೊಡ್ಯೂಸರು ಕೇಳಿದ್ದಿಲ್ಲ ಹೆಚ್ಚು ಕಡಿಮೆ. ಸರಿ, ಒಂದು ಸಿನಿಮಾ ಮಾಡೋಣ, ರಮೇಶ್ ಹಾಕೋಬೇಕು ಅಂತಂದ್ರು. ಅವ್ರು ಮೋಸ್ಟ್ಲಿ ನನ್ನ ಹತ್ರ ಯಾಕೆ ಬಂದಿದ್ರು, ರಮೇಶ್ ಈಸಿಯಾಗಿ ಸಿಗ್ಬೋದು ನನ್ನ ಜೊತೆಗೆ ಬಂದರೆ ಅನ್ನೋ ಕಾರಣಕ್ಕೆ. ಸೊ ರಮೇಶ್ ನಂದು ಇದಾಗಿ ಚೆನ್ನಾಗಾಗಿತ್ತಲ್ಲ, ಪಂಚಮೇಧ, ಮಧುಮಾಸ ಎಲ್ಲ ನಾವು ಫ್ರೆಂಡ್ಸ್ ಇದ್ವಿ ಅಂತಲೂ ಗೊತ್ತಿತ್ತು ಅವ್ರಿಗೆ. ಸೊ ಆ ಎಲ್ಲ ಕಾರಣಕ್ಕೆ ಮೋಸ್ಟ್ಲಿ ನನ್ನ ಹತ್ರ ಬಂದು ಅನ್ಸುತ್ತೆ. ನಾನು ಎಲ್ಲ ಮಾತಾಡಿದೆ, ಓಕೆ ಅಂತ. ಮತ್ತು ರಮೇಶ್ ನೀವು ಡೇಟ್ ಮಾತಾಡಿ ಅಂತಂದರು. ಸರ್, ರಮೇಶ್ ಡೇಟ್ ಮಾತಾಡ್ಬೇಕಾದ್ರೆ ರಮೇಶ್ ಅವ್ರಿಗೆ ಅಮೌಂಟು ಗಿಮೌಂಟು ಎಲ್ಲ ನೀವು ಮಾತಾಡ್ಬೇಕಾಗತ್ತೆ, ಇಲ್ಲ ಏನೋ ಒಂದು ಅಮೌಂಟ್ ಇಷ್ಟು ಕೊಡೋಕ್ಕಾಗತ್ತೆ ನಮಗೆ, ಅಷ್ಟು ನೀವೇ ಮಾತಾಡಿ ಅಂತ. ನಾನು ಮಾತಾಡಿದ್ದೀನಿ ಚೆನ್ನಾಗಿ, ಪ್ರೊಡ್ಯೂಸರ್ ನೀವು ಮಾತಾಡಬೇಕು ಅಂತ. ಸಂಪತ್ ಕುಮಾರ್ ಅಂತ ಪ್ರೊಡ್ಯೂಸರ್, ಅವ್ರು ಚಾರ್ಟೆಡ್ ಅಕೌಂಟೆಂಟು. ಈ ಶ್ರೀರಾಮ ಹೋಟ್ಲ್ ಇತ್ತಲ್ಲ ಕಂಟೋನ್ಮೆಂಟಲ್ಲಿ, ಆ ಹೋಟ್ಲಿಗೆ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಚಾರ್ಟೆಡ್ ಅಕೌಂಟ್, ತುಂಬ ಒಳ್ಳೆ ಮನುಷ್ಯ ಅವರು ಸಂಪತ್ ಕುಮಾರ್. ಮಾತಾಡಿ ಅಂತ, ಇಲ್ಲ ಇಲ್ಲ ಇಷ್ಟು ಅಮೌಂಟ್ ನಮ್ಮದು, ನೋಡಿ ಒಂಚೂರು ಹೆಚ್ಚು ಕಮ್ಮಿ ನೀವು ಮಾತಾಡಿ ಅಂತ. ಸರಿ, ನಾನು ರಮೇಶ್ ಹತ್ರ ಹೋಗಿ ಹೇಳಿದೆ, ಈ ಥರ ಈ ಥರ ಇದೆ, ಅವ್ರದ್ದು ಅಮೌಂಟ್ ಇಷ್ಟಿದೆ ಹೆಂಗೆ ಅಂತ ಅಂದೆ. ಪರವಾಗಿಲ್ಲ ಬಿಡಿ ಸರ್, ಮಾಡೋಣ ಸಿನಿಮಾ, ಕತೆ ಏನು ಅಂತ. ಆ್ಯಕ್ಚುಲಿ ಕತೆ ಏನಾಗಿತ್ತು ನಮಗೆ, ಅದಕ್ಕಿಂತ ಮುಂಚೆ ನಾವು ಇವರು ಶೈಲೇಂದ್ರ ಬಾಬು ಅವ್ರು ನಮ್ಗೆ ಅಡ್ವಾನ್ಸ್ ಕೊಟ್ಟಿದ್ರು, ದುಡ್ಡು ಮುಂಚೆನೇ ಕೊಟ್ಟಿದ್ರು. ಪಂಚಮೇಧ ಆದಮೇಲೆ ಇನ್ನೊಂದು ಸಿನಿಮಾ ಶುರು ಮಾಡೋಕೆ ಮುಂಚೆನೇ ಕೊಟ್ಟಿದ್ರು ನನಗೆ ಒಂದಷ್ಟು. ಅವ್ರಿಗೆ ಅಂತ ನಾನೊಂದು ಕತೆ ಮಾಡ್ಕೊಂಡಿದ್ದೆ. ಸೊ malashree ಅವ್ರನ್ನ ಮನಸ್ಸಲ್ಲಿ ಇಟ್ಕೊಂಡು, ಮಾಲಾಶ್ರೀಗೆ ಅವಾಗ ತುಂಬ ಟಾಪ್ ಇದ್ರು ಅವರು, ಒಂದು ದಿವ್ಸಕ್ಕೆ 3 ಶಿಫ್ಟಲ್ಲಿ ಕೆಲಸ ಮಾಡೋದು ಬೇರೆ ಬೇರೆ ಸಿನಿಮಾಗೆ. ಸೊ ಬಾಬು ಅವ್ರು ಅವ್ರನ್ನ ಹಾಕೊಂಡು ಮಾಡೋಣ ಅಂತಂದ್ರೆ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಒಂದು ಕತೆ ಮಾಡಿದ್ದೆ. ಏನು ಕತೆ ಮಾಡಿದ್ದೆ ಅಂತಂದರೆ, ಒಬ್ಬ ಹುಡುಗಿ, ಬೋಲ್ಡ್ ಹುಡುಗಿ, ಆ ಹುಡುಗಿಗೆ ತಾಯಿಗೆ ಒಬ್ಬ ಮೋಸ ಮಾಡಿರ್ತಾನೆ. ಸೊ ಆ ಮೋಸ ಮಾಡಿದವನಿಗೆ ಹುಟ್ಟಿರೋ ಹುಡುಗಿ ಅದು. ಸೊ ಇಲ್ಲಿಗಲ್ ಚೈಲ್ಡ್ ಅಂತಾರಲ್ಲ, ಆ ಥರದ ಹುಡುಗಿ ಬೆಳೆದ ಮೇಲೆ ಸೊ ಗೊತ್ತಾಗುತ್ತೆ ಅವಳಿಗೆ ತಾಯಿ ತುಂಬಾ ಕಷ್ಟ ಅನುಭವಿಸಿರ್ತಾಳಲ್ಲ, ಹೆಂಗಾರ ಮಾಡಿ ತಂದೆ ವಿರುದ್ಧ ಇದನ್ನ ತೀರಿಸ್ಕೋಬೇಕು ಅಂತ, ಸೇಡ್ ತೀರಿಸ್ಕೋಬೇಕು ಅಂತ ಆಸೆ ಇರುತ್ತೆ. ಆ ಸೇಡ್ಗೋಸ್ಕರ ಕಾಯ್ತಾ ಇರ್ತಾಳೆ. ಸಂದೆ ಗೊತ್ತಾಗುತ್ತೆ ಯಾರು ಅಂತ, ಹೆಂಗ್ ತೀರಿಸ್ಕೋತಾಳೆ ಅಂತಂದ್ರೆ, malashree ಹಾಕೊಂಡ್ರೆ ಮಾಲಾಶ್ರೀಗೆ ಬೇಕಾಗಿರೋ ಥರದ್ದೇ ಕತೆ ಮಾಡ್ಬೇಕಲ್ಲ, ಸೊ ಆ ಥರದ್ದೇ ಕತೆ ಮಾಡ್ಕೊಂಡಿದ್ದೆ. ಅದು ಸೇಡ್ ತೀರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಮಾಡಿದ್ರೆ ಅಂತ ಅನ್ಕೊಂಡು, ಮಾಲಾಶ್ರೀಗೆ ಆಕ್ಷನ್ಗೂ ಚೆನ್ನಾಗಿರುತ್ತೆ, ಗ್ಲಾಮರ್ಗೂ ಚೆನ್ನಾಗಿರುತ್ತೆ, ಆ ಥರ ಮಾಡೋಣ ಎಲ್ಲ ಕತೆ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡಿದ್ದೆ. ಸೊ ಯಾವ್ಯಾವ್ದೋ ಕಾರಣಕ್ಕೆ malashree ಅವಾಗ ಇಮಿಡಿಯೇಟ್ ಆಗಿ ಏನು ಡೇಟ್ ಸಿಗ್ತಾ ಇರಲಿಲ್ಲ. ಬಾಬು ಅವರು ಏನು ತುಂಬ ಆ ಥರ ಮಾಡಲಿಲ್ಲ. ಅದ್ರ ಮಧ್ಯೆ ಅವರು ಇದನ್ನ ಶುರು ಮಾಡಿದ್ರು, ಯಾರ್ದು ರಾಮಮೂರ್ತಿನ ಹಾಕೊಂಡು ಯಾವುದೋ ಒಂದು ಸಿನಿಮಾ ಶುರು ಮಾಡಿದ್ರು ಬೀರಾಮೂರ್ತಿ ಜೊತೆಗೆ. ಸರಿ, ನಂಗೆ ಟೈಮ್ ಇತ್ತಲ್ಲ, ಸೊ ಏನು ಮಾಡೋದು ಇವಾಗ ಅಂತಂದ್ರೆ ರಮೇಶ್ ಓಕೆ ಆಗಿ ಹೋಗಿದ್ದಾರೆ, ಸೊ sudharani ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ. ಸೊ ಇವರಿಬ್ರು ಕತೆ ಮಾಡ್ಬೇಕೀಗ. ಸೊ ಹಂಗೆ ಬೇರೆ ಕತೆ ಇನ್ನು ಹುಡುಕಿ ಎಲ್ಲ ಮಾಡೋದ್ರ ಬದಲು ಈ malashree ಮಾಡಿದ ಕತೆ ಇತ್ತಲ್ಲ, ಅದನ್ನ ಈ ಹಾರ್ಶು ಆಕ್ಷನ್ ತೀರ್ಸ್ಕೊಳ್ಳೋದು, ಆಕ್ಷನ್ ಇದು ತೆಗೆದಾಕ್ಬಿಟ್ಟು ಒಬ್ಬ ತಂದೆ ತನ್ನ ತಾಯಿಗೆ ಮೋಸ ಮಾಡಿರ್ತಾನೆ, ಇಲ್ಲಿಗಲ್ಲಾಗಿ ತಾನು ಹುಟ್ಟಿರ್ತೀನಿ, ಮೋಸ ಮಾಡಿ ಬಿಟ್ಟು ಹೊರ್ಟೋಗಿರ್ತಾನೆ, ಅವನು ವಿರುದ್ಧ ಹೆಂಗಾಗತ್ತೆ ಅನ್ನೋಂಥದ್ದನ್ನ ಯೋಚನೆ ಮಾಡ್ಕೊಂಡು ಅದನ್ನ ಸಾಫ್ಟ್ ಇದ್ರಲ್ಲಿ ಹೆಂಗ್ ಕತೆ ಹೇಳ್ಬೇಕು ಅನ್ಕೊಂಡು ಸ್ಕ್ರೀನ್ ಪ್ಲೇ ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ಹೋದ್ವಿ. ಈ ಫಸ್ಟ್ ಕತೆ ಯೋಚನೆ ಮಾಡಿದಾಗ malashree ಇಟ್ಕೊಂಡು ನಾನು, ನಮ್ಮ ನೀರ್ನಳ್ಳಿ ರಾಜು ಎಲ್ಲ ಕುತ್ಕೊಂಡೆ ಕತೆ ಯೋಚನೆ ಮಾಡಿದ್ವಿ ನಾವು. ಸೊ ಇವಾಗ ಏನಾಗೋಯ್ತು, ರಮೇಶು ಬಂದ್ರು, ರಮೇಶ್ ಸಾಫ್ಟ್ ಹೀರೋ, sudharani ಗೆ ಬೇರೆ ಥರದ ಕ್ಯಾರೆಕ್ಟ್ರೇ ಬೇಕಾಗತ್ತಲ್ಲ. ಸೊ ಹಂಗನ್ಕೊಂಡು ಆ ಇಡೀ ಕತೆನ ಬೇರೆ ರೀತಿ ಬದಲಾಯಿಸಿದ್ವಿ. ಅದು ಆ್ಯಕ್ಚುಲಿ ಒಂದು ಆಕ್ಷನ್ ಓರಿಯೆಂಟೆಡ್ ಕತೆ ಹೋಗ್ಬಿಟ್ಟು ಒಂದು ಸಾಫ್ಟ್ ಲವ್ ಸ್ಟೋರಿ ಆಗೋಯ್ತು. ಸೊ ಆ ಕಂಟೆಂಟ್ ಹಂಗೆ ಇದೆ, ಅಪ್ಪನ ವಿರುದ್ಧ ದ್ವೇಷ ತೀರಿಸ್ಕೊಳಕ್ ಹೋಗ್ತಾಳೆ, ಬಟ್ ಇವಳು ಬೇರೆ ರೀತಿಲಿ ತೀರಿಸ್ಕೋತಾಳೆ. ಸೊ ಅವಾಗ ಈ ಸಾಫ್ಟ್ ಇದು ಇದು ದರ ಇರಬೇಕು, ಅಪ್ಪನ ಮೇಲೆ ಆಮೇಲೆ ಸಿಂಪತಿನೂ ಬರಬೇಕು ಅಂತ ಅನ್ಕೊಂಡಾಗ ಏನಾಯ್ತು, ಶ್ರೀನಾಥ್ ಅವ್ರ ಜೊತೆಗೆ ಮಾಡ್ಬೇಕಾಗಿತ್ತು. ಶ್ರೀನಾಥ್ ಅವ್ರನ್ನ ಕೇಳೋಣ ಅಂತಂದ್ರೆ ಅವರು ಇವರು ಬಂದರು, ಯಾರು ನಮ್ಮ BN Haridasu, producer Sampath Kumar ಎಲ್ಲರನ್ನು ಕರ್ಕೊಂಡಾಗ ಶ್ರೀನಾಥ್ ಅವರು ಜಯನಗರ ಸ್ವಿಮ್ಮಿಂಗ್ ಪೂಲ್ ಹತ್ರ ಇತ್ತು ಅವ್ರ ಮನೆ, ಅಲ್ಲಿದ್ರು ಅವಾಗ. ಅಲ್ಲಿ ಹೋಗೆಲ್ಲ ಮಾತಾಡಿದ್ವಿ, ಕ್ಯಾರೆಕ್ಟರ್ ಎಲ್ಲ ಹೇಳಿದೆ, ಚೆನ್ನಾಗಿದೆ ಕ್ಯಾರೆಕ್ಟರ್, ಮಾಡೋಣ ವಿಶ್ವ ಅಂತಂದ್ರು. ಸರ್ ಇವರೆಲ್ಲ ಬಂದಿದ್ದಾರೆ, ನೀವು ಅಮೌಂಟ್ ಎಲ್ಲ ಮಾತಾಡಿ. ಸೊ ಅವರು ಅಮೌಂಟ್ ಏನಂತ ಹೇಳಲೇ ಇಲ್ಲ, ಅವರು ನನಗೆ ಹೇಳಲೇ ಇಲ್ಲ. ಏ ಮಾಡು, ನೀನು ಸಿನಿಮಾ ಮಾಡು, ಅವ್ರು ಏನು ಇರುತ್ತೆ ಅದು ಕೂಡ ನಾನು ಬೇರೆ ಕಡೆ ಎಲ್ಲ ದುಡ್ಡಿಗೆಲ್ಲ ಮಾಡ್ತೀವಿ, ಎಲ್ಲ ಇರುತ್ತೆ. ಸೊ ಆ ಥರ ಸಿನಿಮಾಗೂ ಈ ಥರ ಸಿನಿಮಾಗೂ ಭಾಳ ವ್ಯತ್ಯಾಸ ಇರುತ್ತೆ. ಸೊ ಚೆನ್ನಾಗಿದೆ ಮಾಡು, ಮಾಡೋಣ, ಅವ್ರೇನು ಕೊಡ್ತಾರೋ ಕೊಡಲಿ ಅಂತಂದ್ರೆ, ಅದು ಆ್ಯಕ್ಚುಲಿ ಅವ್ರು ಏನು ಕೊಟ್ಟರು ಏನು ಬಿಟ್ಟರು ಅಂತ ನನಗೆ ಇನ್ನೂ ಗೊತ್ತಿಲ್ಲ ನನಗೆ. ಪ್ರೊಡ್ಯೂಸರ್ ಅವ್ರ ಎದುರುಗಡೆನೇ ಆಗಿದ್ದು ಮಾತುಕತೆ, ಅವ್ರ ಮನೇಲೇ ಕೂತ್ಕೊಂಡು, ಶ್ರೀನಾಥ್ ಅವ್ರ ಮನೇಲೇ ಕೂತ್ಕೊಂಡು ಮಾತುಕತೆ ಆಯಿತು. ಸೊ ಎಲ್ಲ ರೆಡಿ ಮಾಡ್ಕೊಂಡ್ವಿ, ಎಲ್ಲ ಆಯಿತು. ಸೊ ಶೈಲೇಂದ್ರ ಬಾಬು ಅವ್ರ ಜೊತೆಗೆಲ್ಲ ಓಡಾಡ್ತಿದ್ವಿ. ಸೊ ಅಲ್ಲಿಂದಾನೇ ಇದು ಮಾಡ್ಕೊಳ್ಳೋದೊಂದು ಮಾಡ್ಕೊಂಡು ಒಬ್ಬ ಮ್ಯಾನೇಜರ್ನ ಒಬ್ಬರನ್ನ ಇಟ್ಕೊಂಡ್ವಿ ಅಲ್ಲಿಂದಾನೇ, ಆ ಕಡೆಯಿಂದಾನೆ.
ಸೊ ಪ್ಲಾನ್ ಮಾಡಿದ್ವಿ ಎಲ್ಲ ಎಲ್ಲಿ ಎಲ್ಲಿ ಮಾಡೋದು ಅಂತ ಅನ್ಕೊಂಡು ಪ್ಲಾನ್ ಮಾಡಿದ್ವಿ. ಎಲ್ಲಿ ಮಾಡೋಣ ಅಂತ ಎಲ್ಲ ಲೊಕೇಶನ್ ಹುಡುಕಿದಾಗ ಒಂಥರ ಬೇರೆ ಥರ ಇರಲಿ ಲೊಕೇಶನ್ ಅಂತ ಅನ್ಕೊಂಡು ಹೋದಾಗ ನಮಗೆ ಇದು ಮಾನಸ ಸರೋವರ ಎಲ್ಲ ಮಾಡಿದ್ವಿ. ಸಂಡೂರಿಂದ ಆ ಕಡೆಗೆ ಆ ಕೆಂಚನಗುಡ್ಡ ಗಿಂಚನಗುಡ್ಡ ಅಂತ ಈ ವಾಟರ್ ಫಾಲ್ಸ್ ಎಲ್ಲ ಬರುತ್ತೆ, ತುಂಗಭದ್ರಾ ಚಿಕ್ಕ ಚಿಕ್ಕ ಇದ್ರದ್ದೆಲ್ಲ ಇದೆಯಲ್ಲ, ಅದು ಚೆನ್ನಾಗಿದೆ ಅಲ್ಲೆಲ್ಲ ಲೊಕೇಶನ್. ಅಲ್ಲಿ ಮಾಡಿದ್ರೆ ಒಂದು ಔಟ್ಡೋರ್ ಚೆನ್ನಾಗಿರುತ್ತೆ, ಅರ್ಧ ಹಳ್ಳಿನಲ್ಲಿ ಅರ್ಧ ಸಿಟಿನಲ್ಲಿ ಆಗಕತ್ತೆ ಅನ್ಕೊಂಡು ಅಲ್ಲಿ ಎಲ್ಲ ಹೋಗಿ ಲೊಕೇಶನ್ ಅಲ್ಲಿ ನೋಡಿದ್ವಿ. ಲೊಕೇಶನ್ ನೋಡಿದಾಗ ನನಗೆ ಈ ಹಂಪಿನಲ್ಲಿ ಮಾಡಕ್ ಇಷ್ಟ ಇಲ್ಲ. ಹಂಪಿನಲ್ಲಿ ಸುಮಾರು ಸಿನಿಮಾಗಳು ಮಾಡಿದ್ರು, ಆಮೇಲೆ ಅದು ಹೋಗಿ ಸೆಂಟ್ರಲ್ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಪರ್ಮಿಷನ್ ತರಬೇಕು. ನಾವು ಈ ತರ ಸಣ್ಣ ಸಿನಿಮಾಗೆ ಹೋಗಿ ಡೆಲ್ಲಿನಲ್ಲಿ ಕೂತ್ಕೊಂಡು, ಅವಾಗ ಹೈದರಾಬಾದಲ್ಲಿ ಇರ್ಲಿಲ್ಲ, ಅವಾಗ ಡೆಲ್ಲಿನಲ್ಲಿ ಇತ್ತು ಪರ್ಮಿಷನ್ ಎಲ್ಲ, ಹೋಗಿ ಕೂತ್ಕೊಂಡು ಮಾಡೋದು ಕಷ್ಟ ಆಗುತ್ತೆ ಅನ್ಕೊಂಡು ನಾವು ಬೇಡ ಅನ್ಕೊಂಡು ಅದೇ ಥರದ್ದಿರೋ ಜಾಗ ಹುಡ್ಕೋಣ ಅಂತ ಅಲ್ಲೇ ಪಕ್ಕದ ನದಿಯಿಂದ ಆ ಕಡೆಗೆ ಆನೆಗೊಂದಿ ಅಂತ ಒಂದು ಊರು ಬರುತ್ತೆ, ತುಂಬಾ ಚೆನ್ನಾಗಿದೆ ಊರು ಆಕ್ಚುಲಿ. ಆ ಊರಿಗೆ ಹೋದೆ. ಅಲ್ಲಿ ನನಗೆ ಅದು ಊರು ನೋಡಿದಾಗ ಇದು ಅದೆಲ್ಲ ತುಂಬಾ ಇಷ್ಟ ಆಯ್ತು. ಓ, ಇಲ್ಲಿ ಮಾಡ್ಬೋದು, ಊರು ಚೆನ್ನಾಗಿದೆ, ಆಮೇಲೆ ಊರ ಪಕ್ಕ ನದಿ ಎಲ್ಲ ಚೆನ್ನಾಗಿದೆ, ಸೊ ಇಲ್ಲಿ ವರ್ಕೌಟ್ ಮಾಡಿದ್ರೆ ಆಗುತ್ತೆ ಅಂತ ಅನ್ಕೊಂಡು ಅಲ್ಲಿ ದೊಡ್ಡದೊಂದು ಮನೆ ಬೇಕಾಗಿತ್ತು ನಮಗೆ. ಆ ಮದುವೆ ಗಿದ್ವೆ ಆಗಂತ ಹಳ್ಳಿ ಮನೆ, ಒಂದು ಇಡೀ ಒಂದು ಎರಡು ರೀಲ್ ನಡೆಯೋಂಥದ್ದು ಒಂದು ಮನೆ ಇದೆ ಅಲ್ಲಿ, ಮದುವೆ ಮನೆ. ಸೊ ಇವರಿಬ್ರು ಪರಿಚಯ ಆಗೋದು ಮದುವೆ ಮನೆಯಲ್ಲಿ, ಇವರಿಬ್ರಿಗೂ ಒಬ್ರಿಗೊಬ್ರು ಜಗಳ ಆಗುತ್ತೆ, ಆ ಥರದ್ದೆಲ್ಲ ಆಗೋದು ಮದುವೆ ಮನೆಯಲ್ಲಿ. ಸಿನಿಮಾ ಓಪನ್ ಆಗೋದೇ ಮದುವೆ ಮನೆಯಿಂದ ಓಪನ್ ಆಗುತ್ತೆ, ಆ ಥರದ್ದು ಕತೆ. ಸೊ ಆ ಥರದ್ದು ಮನೆನೂ ಸಿಕ್ತು ನಮಗೆ. ಅದ್ ಬಿಟ್ಟರೆ ಇನ್ನು ಚಿಕ್ಕ ಪುಟ್ಟದ್ ಬೇಕಾಗಿತ್ತು ಅಷ್ಟೇ, ಒಂದು ಹೆಂಗಸರು ನಡ್ಸೋ ಅಂಥದ್ದು ಒಂದು ಹೋಟ್ಲ್ ಬೇಕಾಗಿತ್ತು, ಅದನ್ನ ಅಲ್ಲೇ ಎಲ್ಲ ಸೆಟ್ ಮಾಡಿದ್ವಿ. ಎಲ್ಲ ಮಾಡ್ಕೊಂಡು ಬೇರೆ ಬೇರೆ ಲೊಕೇಶನ್ಲಿ ಶುರು ಮಾಡ್ಕೊಂಡ್ವಿ ನಾವು ಅಲ್ಲಿ ಬಂದು. ಆಮೇಲೆ ಬಂದು ಇಲ್ಲಿ ಇನ್ನು ಸಾಂಗ್ ರೆಡಿ ಮಾಡ್ಕೋಬೇಕಲ್ಲ, ಅದಕ್ಕೆ ಸಾಂಗ್ಗೆ ಬಂದು ಅವಾಗ ಸಂಕೇತಲ್ಲಿ ಹಂಸಲೇಖ ಅವ್ರನ್ನ ಹಾಕೋಣ ಅಂತ, ಯಾಕಂದ್ರೆ ಅತಿ ಮಧುರ ಅನುರಾಗ ಹಾಕಿದ್ದೆ. ತುಂಬಾ ಅದ್ಭುತವಾದ ಸಾಂಗ್ಗಳಲ್ಲದೆ ಇದ್ರೂ ಕತೆಗೆ ಸರಿಯಾಗಿರೋಂಥ ಸಾಂಗ್ಗಳು ಕೊಟ್ಟಿದ್ರು ಅವರು. ಸೊ ಅವ್ರ ಜೊತೆಗೆ ಕೆಲಸ ಮಾಡೋದು ಅಂತ ಅನ್ಕೊಂಡು ಅವ್ರ ಹತ್ರ ಮಾಡೋಣ ಅಂತ ಇವರು ಹೇಳಿದ್ರು. ಇವರು ಅದನ್ನೇ ಸಜೆಸ್ಟ್ ಮಾಡಿದ್ರು ಪ್ರೊಡ್ಯೂಸರು, ಮಾಡೋಣ ಸರ್ ಮಾಡೋಣ ಅಂತ ಅನ್ಕೊಂಡು ಹೇಳಿದ್ರು ಅವರು. ಹೇಳಿ ಅವ್ರದ್ದೊಂದು ಅದೇ ಅದು ಈ ಸಿನಿಮಾದಲ್ಲಿ ಏನಿತ್ತು, ಸಂಪತ್ ಕುಮಾರ್ ಅವ್ರದ್ದು ಬಡ್ಜೆಟ್ ಕನ್ಸ್ಟ್ರೆಂಟ್ ಇತ್ತು ಅವ್ರದ್ದು, ಇಷ್ಟು ಬಡ್ಜೆಟಲ್ಲಿ ಮಾಡಬೇಕು ಅನ್ಕೊಂಡು ಅದಕ್ಕೆ ರಮೇಶ್ ಹತ್ರನೂ ಮಾತಾಡ್ಬೇಕಾದ್ರೆ, ಶ್ರೀನಾಥ್ ಅವ್ರ ಹತ್ರ, sudharani ಅವ್ರ ಹತ್ರ, ಎಲ್ಲರ ಹತ್ರ ಮಾತಾಡ್ಬೇಕಾದ್ರೆ ಹಿಂಗೇನೆ ಆಗೋಯ್ತದೆ. ಅದು ಒಂದು ಅದೇ ಒಂದು 10 ಲಕ್ಷ 12 ಲಕ್ಷದಲ್ಲಿ ಸಿನಿಮಾ ಮಾಡ್ಬೇಕು ಅಂತಾನೆ ಬಂದಿದ್ದವ್ರು ಅವಾಗ. ಅಷ್ಟಲ್ಲೇ ಮಾಡಬೇಕು, ಅಷ್ಟೇ ನಮ್ಮ ಬಡ್ಜೆಟ್ಟು ಅನ್ಕೊಂಡು. ಆ 10 ಲಕ್ಷನೂ ಆಕ್ಚುಲಿ ಅವ್ರ ಹತ್ರ ಅಷ್ಟು ಕ್ಯಾಶ್ ಇಟ್ಕೊಂಡಿಲ್ಲ ಅವ್ರಿಗೆ. ಆಮೇಲೆ ಏನು ಅನ್ಕೊಂಡಿದ್ರು, ಇವ್ರನ್ನೆಲ್ಲ ಹಾಕೊಂಡು ಶುರು ಮಾಡಿ ಫೈನಾನ್ಸ್ ತಗೋಬೇಕು ಅಂತಾನೆ ಅವ್ರಿಗೆ ಇಂಟೆನ್ಷನ್ ಇತ್ತು. ಸರಿ, ಹಂಸಲೇಖ ಅವ್ರ ಹತ್ರ ಮಾತಾಡೋಣ ನೋಡೋಣ ಒಂದು ಅಂತ ಅನ್ಕೊಂಡು ಹೋದೆ. ಸಂಕೇತ್ಗೆ ಹೋದೆ. ಸಂಕೇತಲ್ಲಿ ಕುತ್ಕೊಂಡೆಲ್ಲ ಬೆಳಗ್ಗೆ ಅವ್ರು ಬ್ಯುಸಿ ಇರ್ತಿದ್ರು ಸ್ಟುಡಿಯೋದಲ್ಲಿ. ಏನಾಗ್ತಿತ್ತಲ್ಲ, ರೀ ರೆಕಾರ್ಡಿಂಗ್ ಸಾಂಗ್ ರೆಕಾರ್ಡಿಂಗ್ ನಡೀತಿದ್ರೆ ಎಲ್ಲ ಅವ್ರು ಕೊಟ್ಟು ಅವ್ರು ಮಾಡ್ತಾ ಇದ್ರೆ ಇವ್ರು ಇನ್ಯಾರ್ದೋ ಹಾಡು ಬರೀತಾ ಇರೋದು, ಇಲ್ಲ ಇನ್ಯಾರ್ದೋ ಕಂಪೋಸಿಂಗ್, ಒಂದು ರೂಮಲ್ಲಿ ಕುತ್ಕೊಂಡು ಆ ಹಿಂದ್ಗಡೆ ಸಂಕೇತಲ್ಲಿ ಆ ಕಡೆ ಪಕ್ಕದಲ್ಲಿ ಇತ್ತಲ್ಲ, ಅಲ್ಲಿ ಕುತ್ಕೊಂಡು ಬೇರೆ ಕೆಲಸ ಮಾಡ್ತಾ ಇರ್ತಿದ್ರು. ಯಾವಾಗಲೂ ಅವ್ರಿಗೆ ಅವರಿಂದ ಒಬ್ರು ಪ್ರೊಡ್ಯೂಸರ್ ಒಬ್ರು ಡೈರೆಕ್ಟರ್ ಎಲ್ಲ ಬರೋರು. ಬಂದೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಮಾತಾಡೋಣ ಅಂದ್ರೆ, ಇಲ್ಲ ಇವ್ರು ಮಾತಾಡ್ತಾರೆ, ಅವರೆಲ್ಲ ಮಾತಾಡ್ಲಿ ಪರವಾಗಿಲ್ಲ, ನೀವು ಕೂತ್ಕೊಳ್ಳಿ ಏನಾಗಲ್ಲ, ನಿಮ್ಗೂ ಅದಕ್ಕೆ ಸಂಬಂಧ ಇರಲ್ಲ ಅಂತ ಕೂತ್ಕೊಂಡಿದ್ವಿ. ಸೊ ಅದೇ ಏನೋ ಒಂದು ಮಾತಾಡ್ಬೇಕಿತ್ತು ನಾನು, ಒಂದು ಕೆಲಸ ಮಾಡೋಣ, ನಾವ್ ಇಲ್ಲೇ ಇದ್ರೆ ಯಾರೋ ಬರ್ತಾನೆ ಇರ್ತಾರೆ, ಡಿಸ್ಟರ್ಬ್ ಆಗುತ್ತೆ, ಮಾತಾಡೋಕ್ಕಾಗಲ್ಲ, ಊಟಕ್ಕೆ ಹೊರಗಡೆ ಹೋಗೋಣ ಅಂತ ಅಂದ್ರು ಅವರು. ಯೂಶಲಿ ಅವ್ರಿಗೆ ಊಟ ಬರೋದು, ಅವ್ರಿಗೆ ಊಟಕ್ಕೆ ಹೊರಗೋಣ, ಎಲ್ಲ ಹೋಗೋಣ ಅಂತ, ಇಲ್ಲೇ ಪಕ್ಕದಲ್ಲಿ ಜನಾರ್ದನ ಹೋಗೋಣ, ಅಲ್ಲಿ ಕೂತ್ಕೊಂಡು ಮಾತಾಡಿ ಊಟ ಮಾಡ್ಕೊಂಡು ಮಾತಾಡ್ಕೊಂಡು ಬರೋಣ ಅಂತ.
ಸರಿ, ಅವ್ರಿಗೆ ಲಂಚ್ ಬ್ರೇಕ್ ಆಯ್ತಲ್ಲ, ಅಲ್ಲಿಂದ ಇಬ್ರು ನಡ್ಕೊಂಡೇ ಹೋದ್ವಿ ಸಂಕೇತಿಂದ ಇದಕ್ಕೆ ಜನಾರ್ದನ ಹೋಟ್ಲಿಗೆ ಹೋಗಿ ಊಟ ಮಾಡಿದ್ವಿ. ಊಟ ಮಾಡ್ಬೇಕಾದ್ರೆ ಅಲ್ಲಿ ಏನು ಹೇಳೋಕ್ಕಾಗಲಿಲ್ಲ ನನಗೆ. ಅಂದರೆ ಊಟದ ಟೈಮಲ್ಲಿ ತುಂಬ ಕ್ರೌಡ್ ಇರ್ತಿತ್ತಲ್ಲಿ ಆ ಹೋಟ್ಲಲ್ಲಿ. ಸೊ ಮಾತಾಡೋಕ್ಕೂ ಆಗ್ತಿರ್ಲಿಲ್ಲ. ಸೊ ನಾವಿಬ್ಬರೇ ಇದ್ವಲ್ಲ, ಪಕ್ಕದಲ್ಲಿ ಇನ್ಯಾರೋ ಬಂದು ಕೂತಿದ್ರು, ಯಾರು ನಮಗೆ ಪರಿಚಯ ಇಲ್ಲ, ಬಟ್ ಯಾರೋ ಇದ್ರು ಅಲ್ಲೇ ಇದ್ರು, ಏನು ಮಾತಾಡೋಕ್ಕಾಗಲಿಲ್ಲ ನಮ್ಗೆ. ಊಟ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದಾಗ ಅಲ್ಲಿ ಪಕ್ಕದಲ್ಲಿ ಪಾರ್ಕಿಂಗ್ ಇದೆಯಲ್ಲ, ಕಾರು ಮತ್ತು ಸ್ಕೂಟರ್ ಎಲ್ಲ ಪಾರ್ಕ್ ಮಾಡ್ತಾರಲ್ಲ, ಅಲ್ಲಿ ಬಂದು ನಿಂತ್ಕೊಂಡು ಸರಿ ಹೇಳಿ ಇಲ್ಲಿ ಅಂತಂದ್ರು. ಈಗಲ ಅಂತಂದೆ. ಇನ್ಯಾವಾಗ ಅವ್ರು ಬಂದು ಮನೆಗೆ ಬಂದು ಹೇಳ ಅಂತಂದೆ. ಬೇಡ ಬೇಡ, ಏನಿದೆ ಹೇಳಿ ಪರವಾಗಿಲ್ಲ, ಅಲ್ಲಿ ಇನ್ನು ಊಟ ಎಲ್ಲ ಹಾಗೆ ರೆಡಿ ಆಗ್ತಿರ್ತಾರೆ. ಅಲ್ಲಿ ನಿಂತ್ಕೊಂಡು ಯಾವುದೋ ಒಂದು ಯಾರೋ ಸ್ಕೂಟ್ರ್ ನಿಲ್ಸಿದ್ರು, ಆ ಸ್ಕೂಟ್ರನ್ನ ಆ ಕಡೆಯಿಂದ ಅವ್ರು ಹೊರ್ಕೊಂಡು ಅವ್ರು ನಿಂತಿದ್ರು, ಈ ಕಡೆಯಿಂದ ಹೊರ್ಕೊಂಡು ಅನ್ಕೊಂಡು ಕತೆ ಹೇಳಿದೆ. ಹೇಳ್ಬಿಟ್ಟು ಇದು ಸಿನಿಮಾ, ಇದು ಇಂಥವ್ರು ಸಿನಿಮಾ ಮಾಡಬೇಕು ಅಂತ ಇದ್ದಾರೆ, ಈ sudharani ರಮೇಶು ಅವ್ರನ್ನೆಲ್ಲ ಹಾಕ್ಕೊಂಡಿದ್ದೀನಿ, ಶ್ರೀನಾಥ್ ಅವರೆಲ್ಲ ಒಪ್ಕೊಂಡಿದ್ದಾರೆ, ಇದಕ್ಕೆ ಮ್ಯೂಸಿಕ್ ನೀವು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಂಗೆ ಅನ್ನಿಸ್ತು. ಬಟ್ ನಂದು ಒಂದು ಇದೇನಿದೆ, ಅವ್ರದ್ದು ನೀವು ಕೇಳೋಷ್ಟು ಬಡ್ಜೆಟ್ಟು, ನೀವು ತಗೊಳ್ಳೋಷ್ಟು ಬಡ್ಜೆಟ್ಟು ಅವ್ರಿಗೆ ಕೊಡೋಕ್ಕಾಗೋದೇ ಇಲ್ಲ. ಸೊ ಅವ್ರದ್ದೇನೋ ಒಂದು ಬಡ್ಜೆಟ್ ಇದೆ, ಬಟ್ ಅದು ಆಗಲ್ಲ, ನನಗೆ ಕೇಳೋಕೆ ಸಂಕೋಚ, ಬಟ್ ಕೇಳದೇ ಇದ್ರೆ ತಪ್ಪಾಗುತ್ತೆ, ನಾಳೆ ನೀವು ಕೇಳ್ಬೋದಾಗಿತ್ತು ಅಂತ ಹೇಳ್ಬೋದು ನೀವು, ಅದಕ್ಕೆ ನಾನು ಹೇಳಿದ್ದೀನಿ. ಸೊ ಅವ್ರ ಬಡ್ಜೆಟ್ 75,000 ರೂಪಾಯಿ ಇದೆ ನಿಮಗೆ, 75,000. ಅವಾಗ ಲಕ್ಷಾನುಗಟ್ಟಲೆ ತಗೋತಿದ್ರು ಅವರು, ಅಷ್ಟಿದೆ. ನಿಮ್ಗೆ ಆದರೆ ಮಾಡೋಣ, ಇಲ್ಲ ಅಂದರೆ ಹೆಂಗೆ ಅಂತ ಮಾಡಿ ನೀವು. 75,000 ನನ್ನ ರೆಮ್ಯುನರೇಷನ್, ಓಕೆ, ಅಷ್ಟಕ್ಕೆ ಆಗಲಿ ಅದು. ಸೊ ಉಳಿದಿದ್ದೆಲ್ಲ ರೆಗ್ಯುಲರ್ ಏನು ಸಿನಿಮಾದಲ್ಲಿ ಏನು ನಡೀತಿತ್ತೆಲ್ಲ ರೆಕಾರ್ಡಿಂಗ್ ಎಲ್ಲ ಪ್ರೊಡ್ಯೂಸರೇ ಕೊಡ್ತಾರಲ್ವ, ಅವ್ರ ರೆಮ್ಯುನರೇಷನ್ ಹಾಡು ಬರೆಯೋಕ್ಕೆ ಮತ್ತು ಮ್ಯೂಸಿಕ್ ಕಂಪೋಸಿಂಗ್ಗೆ ಅಷ್ಟು ದುಡ್ಡು ಕೊಟ್ಟು, ಸರ್ ನೀವು ಮಾಡಿ ನೀವು ಅಂತ ಸರಿ ಅಂತಾರೆ. ಸೊ ಯಾವಾಗ? ಸೊ ಇಲ್ಲ, ಶೂಟಿಂಗ್ ಡೇಟ್ ಎಲ್ಲ ಆಗೋಗಿದೆ, ನಂದು ಒಂದು 25 ದಿವಸದಲ್ಲಿ ಶೂಟಿಂಗ್ ಶುರು ಮಾಡಬೇಕು. ಸೊ ಎಲ್ಲಪ್ಪ ಇನ್ನು 25 ದಿವಸ ಇಟ್ಕೊಂಡು ನನ್ನನ್ನು ಇಟ್ಕೊಂಡು ಹೆಂಗೆ ಮಾಡ್ತೀಯ ನೀನು, ಇಷ್ಟು ಫುಲ್ ಟೈಟ್ ಶೆಡ್ಯೂಲ್ ಇದೆ ನನಗೆ, ಇಷ್ಟೊಂದು ರೀ ರೆಕಾರ್ಡಿಂಗ್ ಇದೆ, ರಿಲೀಸ್ ಸಿನಿಮಾಗಳಿದೆ, ಹೆಂಗೆ ಮಾಡೋದು? ಕಂಪೋಸಿಂಗ್ ಯಾವಾಗ ಮಾಡೋದು? ರೆಕಾರ್ಡಿಂಗ್ ಏನೋ ಪ್ಲಾನ್ ಮಾಡೋಣ, ಒಂದು 4-5 ದಿವಸ ಹಾಕೊಂಡು ರೆಕಾರ್ಡಿಂಗ್ ಮಾಡೋಣ, ಕಂಪೋಸಿಂಗ್ ಯಾವಾಗ ಮಾಡೋಣ? ಟೈಮೇ ಇಲ್ಲ ನಂಗೆ, ಬೆಳಗ್ಗೆ ನಾನು ಬಂದರೆ ಇಲ್ಲಿ. ಸೊ ಎಲ್ಲರೂ ನಿಮ್ಮ ಸ್ಟುಡಿಯೋ ಇರುತ್ತಲ್ಲಿ, ಅಲ್ಲಿ ಎಲ್ಲ ನಿನ್ನ ಸಿನಿಮಾ ಅಲ್ಲಿ ಮಾಡೋಕ್ಕಾಗಲ್ಲ ನನಗೆ, ಬೇರೆಯವ್ರ ಸಿನಿಮಾ ಮಾಡ್ತೀನಿ, ನಾವು ಕುತ್ಕೊಂಡು ಮಾತಾಡ್ಕೊಂಡು ಮಾತಾಡ್ಕೊಂಡು ತಮಾಷೆ ಮಾಡ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಹೆಂಗೆ ಮಾಡೋದಂದ್ರೆ, ಸೊ ಮತ್ತೆ ಯಾವ ಟೈಮಲ್ಲಿ ಫ್ರೀ ಆಗಿರ್ತೀನಿ? ಏನಿಲ್ಲ, ಬೆಳಗ್ಗೆ ನಾನು ಸ್ಟುಡಿಯೋಗೆ ಓಡ್ತೀನಲ್ಲ, 9 ಗಂಟೆಗೆ ಸ್ಟುಡಿಯೋಗೆ ಹೋಗ್ಬೇಕು, ಅದಕ್ಕೆ ಮುಂಚೆ 8:30 ನಾನು ಮನೆ ಬಿಡ್ತೀನಿ, ಅದಕ್ಕೆ ಮುಂಚೆ ಟೈಮ್ ಇದೆ. ಹೆಂಗೆ ಮತ್ತೆ? ಏನಿಲ್ಲ, ನೀವು ಎಷ್ಟು ಗಂಟೆಗೆ ಹೇಳಿದ್ರೆ ನಾನು ಅಷ್ಟು ಗಂಟೆಗೆ ಬರ್ತೀನಿ. ಇಲ್ಲ, ನಾನು ಬೆಳಗ್ಗೆ 5 ಗಂಟೆಗೆ ಎದ್ದು ರೆಡಿ ಇರ್ತೀನಿ ನಾನು, ನಿಮ್ಗೆ ಅಲ್ಲಿಂದ ಬರೋಕ್ಕಾಗತ್ತೆ. ನೀವೆಲ್ಲ ಜಯನಗರ JP ನಗರದಲ್ಲಿ ಮನೆ ನಿಮ್ಮದು, ನಾನು ನೋಡಿದ್ರೆ ಬಸವೇಶ್ವರ ನಗರ, ನೀವು ಸೌತು ನಾನು ನಾರ್ತು ಅಂತ. ಇಲ್ಲ ಬರ್ತೀನಿ ಅಂತ. ಅವಾಗ ನನ್ನ ಹತ್ರ ಸ್ಕೂಟ್ರ್ ಇತ್ತು ಒಂದು, ಸೊ ಬರ್ತೀನಿ ಅಂತಂದೆ.
Chitraloka, chitraloka.